Hi everyone, I'm Sunny Leone, and guess what? I'm heading to Puppy's Casino Marina.
ಮೂರೇ ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ, ನನ್ನ ಕಣ್ಣುಗಳು ಬ್ಲೈಂಡ್ ಆಗಿ.
ಸ್ನೇಹಿತರೆ, ಎರಡು ವಾರಗಳ ಹಿಂದೆಯಷ್ಟೇ veerendra puppy ಅವರ ಮನೆಯಲ್ಲಿ ಲಾರಿ ಗಟ್ಟಲೆ ಹಣ, ಕೆಜಿ ಗಟ್ಟಲೆ ಚಿನ್ನ, ನೂರಾರು ಕ್ರೆಡಿಟ್ ಕಾರ್ಡ್ಗಳು ಸಿಕ್ಕಿರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇದಾದ ಬಳಿಕ ED ಅಧಿಕಾರಿಗಳು veerendra puppy ಅವರನ್ನ ಅರೆಸ್ಟ್ ಮಾಡಿ ಸರಿಯಾಗಿ ಡ್ರಿಲ್ ಮಾಡಿದ್ದಾರೆ. ಆಗ ಬಯಲಿಗೆ ಬಂತು ಶಾಕಿಂಗ್ ಸುದ್ದಿ. ಅದೇನೆಂದ್ರೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಏಳು ಸಾವಿರದ ನಾನೂರ ಐವತ್ತು ಕೋಟಿ ರೂಪಾಯಿಯನ್ನು ಇವರು ಅಕ್ರಮವಾಗಿ ಗಳಿಸಿದ್ದಾರೆ. ಈ ವಿಷಯ ತಿಳಿದು ED ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಇನ್ನ ಈ ಹಣವನ್ನು ಹೇಗೆ ಸಂಪಾದಿಸಿದ್ದಾರೆ ಗೊತ್ತಾ? ಅಳಿಯನ ನಿಜ ಬಣ್ಣ ಬಯಲಾಗುತ್ತಿದ್ದಂತೆಯೇ ನಟ doddanna ಶಾಕಿಂಗ್ ಹೇಳಿಕೆಯನ್ನ ನೀಡಿದ್ದಾರೆ. ಅಸಲಿಗೆ doddanna ಹೇಳಿದಾದ್ರೂ ಏನು? ಇನ್ನು veerendra puppyಯನ್ನ ಕಾಂಗ್ರೆಸ್ ಉಚ್ಚಾಟನೆ ಮಾಡ್ತಾರ? ಇದರ ಬಗ್ಗೆ ಖುದ್ದು rahulgandhi ಏನ್ ಹೇಳಿದ್ದಾರೆ ಅಂತ ನೋಡುವ ಮುನ್ನ, ಈ ರೀತಿ ರಾತ್ರೋರಾತ್ರಿ ಜನರ ದುಡ್ಡನ್ನು ಕೊಳ್ಳೆ ಹೊಡೆದು ಶ್ರೀಮಂತರಾಗುವ ಎಲ್ಲಾ ರಾಜಕಾರಣಿಗಳ ಮನೆ ಮೇಲೂ ರೇಡ್ ಆಗಬೇಕು ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಈ ಸಾವಿರಾರು ಕೋಟಿ ಕೊಳ್ಳೆ ಹೊಡೆದ veerendra puppy ಅವರ ಆಸ್ತಿಯನ್ನ ಸರ್ಕಾರ ಮುಟ್ಟುಗೋಲು ಹಾಕೋಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಎರಡು ವಾರಗಳ ಹಿಂದೆ ನಾವೇ ಒಂದು ವಿಡಿಯೋವನ್ನ ಮಾಡಿದ್ವಿ. ಹೇಗೆ ಒಬ್ಬ ಸಾಮಾನ್ಯ ಗವರ್ಮೆಂಟ್ ಕಾಲೇಜ್ನಲ್ಲಿ ಓದಿದ ವ್ಯಕ್ತಿ ಇವತ್ತು ಸಾವಿರಾರು ಕೋಟಿ ಹಣ ಗಳಿಸಿದ್ದಾರೆ ಅಂತ. ಇನ್ನು ಇವರ ಮನೆಯಲ್ಲಿ ಸಿಕ್ಕಿದ್ದು ಕೇವಲ ಹನ್ನೆರಡು ಕೋಟಿ ಕ್ಯಾಶ್. ಆದರೆ ಈಗ ED ಅವರು ಅರೆಸ್ಟ್ ಮಾಡಿದ ಬೆನ್ನಲ್ಲೇ ಎಲ್ಲಾ ಸತ್ಯಗಳನ್ನ ಕಕ್ಕಿದ್ದಾರೆ veerendra puppy ಅವರು. ಸ್ನೇಹಿತರೆ, ಮನೆಯಲ್ಲಿ ಓಡಾಡೋಕೆ ಅಂತ ಒಂದು ಕಾರ್ ಇರುತ್ತೆ. ಅತಿ ಶ್ರೀಮಂತರೆಂದ್ರೆ ನಾಲ್ಕರಿಂದ ಐದು ಕಾರ್ಗಳು ಇರುತ್ತವೆ. ಆದ್ರೆ ಈ veerendra puppy ಮನೆಯಲ್ಲಿ ನೀವು ಇಲ್ಲಿ ನೋಡಬಹುದು, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತೆರಡು ಕಾರ್ಗಳಿವೆ. ಅಚ್ಚರಿಯ ಸಂಗತಿ ಏನೆಂದ್ರೆ ಎಲ್ಲಾ ಕಾರ್ಗಳಿಗೂ ಝೀರೋ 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 ತ್ರೀ ಅನ್ನುವ ಒಂದು ಕಾರ್ ನಂಬರೇ ಇದೆ. ಈ ನಂಬರ್ ಪಡೆಯೋದಕ್ಕೂ ಕೂಡ ಇವರು ಕೋಟಿಗಟ್ಟಲೆ ಹಣವನ್ನ ಖರ್ಚು ಮಾಡಿದ್ದಾರೆ. ಅತಿ ಹೆಚ್ಚು ಬೆಲೆ ಬಾಳುವ ಕಾರ್ನ ರೇಟ್ ಆರು ಕೋಟಿ ರೂಪಾಯಿ. ನೀವು ಬರೀ ಕಾರ್ಗಳು ಅನ್ಕೊಂಡಿರ್ಬೋದು. ಇನ್ನು ಇವರ ಬಳಿ ಪ್ಯೂರ್ ಗೋಲ್ಡ್ ವಿತ್ ಡೈಮಂಡ್ಗಳ ಕೋಟಿಗಟ್ಟಲೆ ಬೆಲೆ ಬಾಳುವ ವಾಚ್ಗಳು ಕೂಡ ಇದ್ದಾವೆ. ಸ್ನೇಹಿತರೆ, ನಾವು ನೀವೆಲ್ಲ ಕಷ್ಟಪಟ್ಟು ಜೀವನ ಇಡೀ ಸಂಪಾದಿಸಿದ್ರೂ ಕೂಡ ಒಂದೇ ಒಂದು ಕೋಟಿ ರೂಪಾಯಿ ದುಡಿಯೋದೇ ಕಷ್ಟ. ಆದ್ರೆ ಈ ಕಂತ್ರಿ ರಾಜಕಾರಣಿಗಳು ಕೇವಲ ಐದರಿಂದ ಹತ್ತು ವರ್ಷಗಳಲ್ಲಿ ಸಾವಿರಾರು ಕೋಟಿ ಆಸ್ತಿ ಮಾಡಿ ಅವರ ಹತ್ತು ತಲೆಮಾರನ್ನು ಕೂತು ತಿನ್ನೋ ಹಾಗೆ ಹಣ ಮಾಡ್ತಾರೆ. ಇದೇ ರೀತಿ ಈ veerendra puppy ಕೇವಲ ಒಂದು ವರ್ಷದಲ್ಲಿ ಏಳು ಸಾವಿರದ ನಾನೂರ ಐವತ್ತು ಕೋಟಿ ರೂಪಾಯಿ ದುಡಿದಿದ್ದಾನೆ. ಮತ್ತು ಆ ಹಣವನ್ನು ಸಿಕ್ಕ ಸಿಕ್ಕವರಿಗೆ ಟ್ರಾನ್ಸ್ಫರ್ ಮಾಡಿ ಕಪ್ಪು ಹಣವನ್ನ ವೈಟ್ ಮನಿ ಮಾಡಿ ಬದಲಾಯಿಸಿದ್ದಾನೆ.
ಇನ್ನು ಇದನ್ನೆಲ್ಲ ಹೇಗೆ ದುಡಿದಿದ್ದಾನೆ ಗೊತ್ತಾ? ಆ ಕಂಪ್ಲೀಟ್ ಡೀಟೇಲ್ಸ್ ನೋಡುವ ಮುನ್ನ ಮೊದಲು ಈ ವೀರೇಂದ್ರ ಪಪ್ಪಿ ಯಾರು ಅಂತ ತಿಳಿದುಕೊಳ್ಳೋಣ ಬನ್ನಿ.
ಸ್ನೇಹಿತರೆ, ವೀರೇಂದ್ರ ಪಪ್ಪಿ ಅವರು ಪ್ರಸ್ತುತ ಕಾಂಗ್ರೆಸ್ ಶಾಸಕರು. ಈ ಹಿಂದೆ ಜೆಡಿಎಸ್ನಿಂದ ಕೂಡ ಸ್ಪರ್ಧಿಸಿದ್ರು, ಆಗ ಸೋಲನ್ನ ಅನುಭವಿಸಿದ್ರು. ನಂತರ ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ನಿಂದ ಟಿಕೆಟ್ ಅನ್ನ ಪಡೆದುಕೊಂಡು ಗೆಲುವನ್ನ ಸಾಧಿಸಿದ್ರು. ಇನ್ನು ಚಿತ್ರನಟ ದೊಡ್ಡಣ್ಣನವರ ಅಳಿಯ ಕೂಡ ಹೌದು ಈ ವೀರೇಂದ್ರ ಪಪ್ಪಿ ಅವರು. ಇನ್ನು ವೀರೇಂದ್ರ ಪಪ್ಪಿ ಅವರ ತಂದೆ ಚಳ್ಳಕೆರೆ ಅವರು. ಮೊದಲು ಇವರು ತೈಲ ಗಿರಣಿ ಅಂಗಡಿಯನ್ನ ಇಟ್ಕೊಂಡಿದ್ರು. ಅದಾದ ಮೇಲೆ ಸ್ವಲ್ಪ ದಿನಗಳ ಕಾಲ ಚೆನ್ನಾಗಿ ನಡೀತು. ಆಮೇಲೆ ಲಾಸ್ ಅನ್ನ ಅನುಭವಿಸ್ತಾರೆ. ನಂತರ ಬೇರೆಯವರ ಗಿರಣಿಯಲ್ಲಿ ಕೆಲಸವನ್ನ ಕೂಡ ಮಾಡಿರ್ತಾರೆ. ಎಲ್ಲ ಕೂಡ ಚೆನ್ನಾಗಿದ್ದು ಆಮೇಲೆ ನಂತರದ ದಿನಗಳಲ್ಲಿ ವಿಪರೀತ ನಷ್ಟವನ್ನ ಅನುಭವಿಸ್ತಾರೆ. ವೀರೇಂದ್ರ ಪಪ್ಪಿಗೆ ಈಗ ಮದುವೆಯಾಗಿ ಎರಡು ಹೆಣ್ಣು ಮಕ್ಕಳಿದ್ದಾರೆ. ಹೆಂಡತಿ ಹೆಸರು ಬಂದು ಉಷಾ ಅಂತ. ಇನ್ನು ವೀರೇಂದ್ರ ಪಪ್ಪಿ ಅವರು ಮುಂಚೆನೆ ಎಜುಕೇಶನ್ ಎಲ್ಲವನ್ನ ಮುಗಿಸಿ ಗೋವಾಕ್ಕೆ ಹೋಗಿ ಕೆಸಿನೋ ಬೆಟ್ಟಿಂಗ್ ದಂಧೆ ಶುರು ಮಾಡಿದ್ರು. ಇದರ ಮುಖಾಂತರ ಹಣವನ್ನ ಮಾಡ್ತಿದ್ರು. ನಂತರ ರಾಜಕೀಯಕ್ಕೆ ಮತ್ತು ರಿಯಲ್ ಎಸ್ಟೇಟ್ಗೆ ಈ ರೀತಿ ಎಂಟ್ರಿಯನ್ನ ಕೊಡ್ತಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸಾಕಷ್ಟು ಹಣವನ್ನ ಸಂಪಾದನೆ ಮಾಡಿದ್ದಾರೆ. ಇನ್ನು ಎರಡ್ ಸಾವಿರದ ಹದಿನಾರರಲ್ಲೂ ಕೂಡ ಇವರ ಮನೆಯಲ್ಲಿ ಕೋಟಿ ಕೋಟಿ ಹಣ ಸಿಕ್ಕಿತ್ತು. ಅದು ಒಂದು ಡಿಮಾನಿಟೈಸೇಷನ್ ಆದಂತಹ ಸಂದರ್ಭ, ನೋಟ್ ಬ್ಯಾನ್ ಆದಂತಹ ಟೈಮ್ ಅದು. ಸಿಬಿಐ ಅಧಿಕಾರಿಗಳು ವಿಶೇಷವಾಗಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ರು. ಆಗ ಯಾರಾದ್ರೂ ಮನೆಯಲ್ಲಿ ಹಣ ಸಿಗುತ್ತಾ ಅಂತ. ಆಗ ವೀರೇಂದ್ರ ಪಪ್ಪಿ ಅವರ ಮನೆಯ ಒಂದು ಬಾತ್ರೂಮ್ನ ಗೋಡೆಯ ಒಳಗಡೆ ಒಂದು ಲಾಕರ್ ಇರುತ್ತೆ. ಅದರ ಒಳಗಡೆ ಬರೋಬ್ಬರಿ ಐದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ನಗದು ಸಿಗುತ್ತೆ. ಅದು ಕೂಡ ಐನೂರು ರೂಪಾಯಿ ಮತ್ತು ಸಾವಿರ ರೂಪಾಯಿ ಹೊಸ ನೋಟ್ಗಳು ಗರಿಗರಿಯಾಗಿ ಪತ್ತೆಯಾಗ್ತವೆ. ಈ ಒಂದು ಪ್ರಕರಣ ದಾಖಲಾಗುತ್ತೆ. ವೀರೇಂದ್ರ ಪಪ್ಪಿ ಅವರ ಹೆಸರಿನಲ್ಲಿ ಒಂದು ಅವರನ್ನ ಅರೆಸ್ಟ್ ಮಾಡಲಾಗುತ್ತೆ. ನಂತರ ಬಿ ರಿಪೋರ್ಟ್ ಹಾಕ್ತಾರೆ. ಸಾಕ್ಷ್ಯಗಳು ಏನು ಸಿಗೋದಿಲ್ಲ ಅಂತ ಹೇಳಿ ಅವ್ರನ್ನ ಬಿಟ್ಬಿಡ್ತಾರೆ. ವೀರೇಂದ್ರ ಪಪ್ಪಿ ಅವರು ಆಮೇಲೆ ಸುದ್ದಿ ಆಗ್ತಾರೆ, ಬಹಳಷ್ಟು ಫೇಮಸ್ ಆಗ್ಬಿಡ್ತಾರೆ. ಇನ್ನು ಆಸ್ತಿ ಪಾಸ್ತಿ ವಿಚಾರಕ್ಕೆ ಬರೋದಾದ್ರೆ, ಚುನಾವಣೆಯ ಒಂದು ಸಂದರ್ಭದಲ್ಲಿ ಅವರೇ ಘೋಷಿಸಿಕೊಂಡಂತಹ ಒಂದು ಆಸ್ತಿಯ ಒಂದು ಮೌಲ್ಯ ಎಷ್ಟು ಅಂತಂದ್ರೆ ಅಫಿಡವಿಟ್ನಲ್ಲಿ ತೋರಿಸಿರೋದು ನೂರ ಮೂವತ್ನಾಲ್ಕು ಕೋಟಿ ರೂಪಾಯಿ ಒಡೆಯ ಈ ವೀರೇಂದ್ರ ಪಪ್ಪಿ ಅವರು. ಇವರು ಹಣ ಸಂಪಾದಿಸಿರೋದು ಬೆಟ್ಟಿಂಗ್ ದಂಧೆ, ಕ್ಯಾಸಿನೋ ಮುಖಾಂತರ ಅಂತ ಹೇಳಿ ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಚರ್ಚೆ ಆಗ್ತಿದೆ. ಇಪ್ಪತ್ತೊಂದು ಕೆಜಿ ಚಿನ್ನ ಮತ್ತು ಐಷಾರಾಮಿ ಕಾರ್ಗಳು, ಎಂಬತ್ತೆಂಟು ವಾಸದ ಮನೆಯ ಒಡೆಯ ವೀರೇಂದ್ರ ಪಪ್ಪಿ ಅವರು. ವೀರೇಂದ್ರ ಪಪ್ಪಿ ಅವರ ಕಂಪನಿಗಳು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ A J gold and silver refinery, Kesari jewellery marketing, S M L stone crushers, Puppies technology private limited, ಈ ರೀತಿ ಲೆಕ್ಕವಿಲ್ಲದಷ್ಟು ಕಂಪನಿಗಳಿವೆ. ಎಂಬತ್ತೆಂಟು ಸೈಟ್ಗಳಿವೆ. ಇನ್ನು ಘೋಷಿಸದೇ ಇರುವಂತಹ ಆಸ್ತಿ ಹತ್ತು ಪಟ್ಟು ಹೆಚ್ಚು ಇರೋದು ಸಾಧ್ಯತೆ ಕೂಡ ಇದೆ. ಅದೆಲ್ಲ ನಾವು ಹೇಳೋ ಅವಶ್ಯಕತೆ ಇಲ್ಲ, ನಿಮ್ಗೆ ಗೊತ್ತಿರುತ್ತೆ. ಇನ್ನು ಕ್ಯಾಸಿನೋ ವಿಷಯಕ್ಕೆ ಬರೋದಾದ್ರೆ Puppies casino, Ocean Rivers casino, Big Daddy casino, ಎಲ್ಲಾ ಕ್ಯಾಸಿನೋಗಳು ಇವರದ್ದೇ. ಈ ಕ್ಯಾಸಿನೋಗಳಲ್ಲಿ ದುಡ್ಡು ಕಳೆದುಕೊಂಡು ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬಂದ್ಬಿಟ್ಟಿವೆ.
ಇನ್ನು ಈ ವೀರೇಂದ್ರ ಪಪ್ಪಿಯ ಹತ್ತಿರ ಒಂಬತ್ತು ಬ್ಯಾಂಕ್ ಅಕೌಂಟ್ಗಳಿವೆ. ಒಂಬತ್ತು ಬ್ಯಾಂಕ್ ಅಕೌಂಟ್ನಲ್ಲಿ ಒಟ್ಟು ನಲವತ್ತು ಕೋಟಿ ರೂಪಾಯಿ ದುಡ್ಡಿಟ್ಟಿದ್ದಾರೆ. ಇನ್ನು ವೀರೇಂದ್ರ ಪಪ್ಪಿ ಅವರು ಕಳೆದ ಒಂದೇ ವರ್ಷದಲ್ಲಿ ಏಳು ಸಾವಿರದ ನಾನೂರ ಐವತ್ತು ಕೋಟಿ ರೂಪಾಯಿ ಗಳಿಸಿದ್ದಾರೆ. ಇದು ಹೇಗೆ ಗೊತ್ತಾ? ಕೇವಲ ಆನ್ಲೈನ್ ಗೇಮಿಂಗ್ನಿಂದ ಮಾತ್ರ ಇಷ್ಟು ಹಣ ಗಳಿಸಿದ್ದಾರೆ. ಈ ಹಣದಲ್ಲಿ ಆರು ಸಾವಿರ ಕೋಟಿ ರೂಪಾಯಿಯನ್ನ ಬೇರೆ ಬೇರೆ ಜನರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇನ್ನು ವೀರೇಂದ್ರ ಪಪ್ಪಿಯ ತಮ್ಮನಾದ ತಿಪ್ಪೇಸ್ವಾಮಿಯೇ ಈ ಎಲ್ಲಾ ಅಕ್ರಮ ದಂಧೆಗಳಿಗೆ ಕಿಂಗ್ ಪಿನ್ ಆಗಿದ್ರು. ಇನ್ನು ಅವರ ತಮ್ಮ ಭಾರತದಲ್ಲಿ ಮಾತ್ರವಲ್ಲ, ಈ ಹಣದಿಂದ ದುಬೈನಲ್ಲಿ ಕೂಡ ವಹಿವಾಟುಗಳನ್ನ ಮಾಡ್ತಿದ್ರು. ಏಳು ಸಾವಿರ ಕೋಟಿ ಅಂದ್ರೆ ಯೋಚನೆ ಮಾಡಿ ಸ್ನೇಹಿತರೆ, ಎಷ್ಟು ಲಕ್ಷ ಜನ ಹಣ ಕಳ್ಕೊಂಡಿರಬಹುದು, ಅದರಲ್ಲಿ ಎಷ್ಟು ಸಾವಿರ ಕುಟುಂಬಗಳು ಬೀದಿಗೆ ಬಂದಿರಬಹುದು. ಇವೆಲ್ಲದಕ್ಕೂ ಯಾರು ಹೊಣೆ? ಈ ವೀರೇಂದ್ರ ಪಪ್ಪಿ ತಾನೆ. ಇನ್ನು ಈತನ ಅಸಲಿ ಬಂಡವಾಳ ಬಯಲಾಗುತ್ತಿದ್ದಂತೆಯೇ ನಟ ದೊಡ್ಡಣ್ಣನವರು ಇದರ ಬಗ್ಗೆ ಮಾತನಾಡಿದ್ದಾರೆ. ನನ್ನ ಅಳಿಯನ ಮೇಲೆ ಇಡಿ ದಾಳಿ ಇದೇನೋ ಮೊದಲನೇ ಸರಿ ಅಲ್ಲ. ಈ ಹಿಂದೆ ಕೂಡ ಇಡಿ ದಾಳಿ ಆಗಿತ್ತು, ಆಗ್ಲೂ ಕೂಡ ಹಣ ಸೀಸ್ ಮಾಡಿದ್ರು. ಇದನ್ನ ಅವರು ಕಾನೂನಾತ್ಮಕವಾಗಿ ಎದುರಿಸ್ತಾರೆ. ನನ್ನ ಅಳಿಯ ಯಾರಿಗೂ ಸಹ ಮೋಸ ಮಾಡಿಲ್ಲ. ಬಿಸ್ನೆಸ್ಗಳಿಂದ, ಕೃಷಿಯಿಂದ ಈ ಹಣವನ್ನ ಗಳಿಸಿದ್ದಾರೆ. ಇದರಲ್ಲಿ ತಪ್ಪೇನಿಲ್ಲ. ನನ್ನ ಅಳಿಯನ ಬೆಳವಣಿಗೆ ಕಂಡು ಕೆಲವರು ಹೊಟ್ಟೆ ಕಿಚ್ಚಿನಿಂದ ಈ ರೀತಿ ಮಾಡ್ತಿದ್ದಾರೆ. ಎಲ್ಲವನ್ನು ಆ ಭಗವಂತಾನೇ ನೋಡ್ಕೋತಾನೆ ಎಂದು ಹೇಳಿದ್ದಾರೆ. ಮತ್ತೊಂದು ಕಡೆ ಇಡಿ ತನಿಖೆಯಲ್ಲಿ ಸಾವಿರಾರು ಕೋಟಿ ಗಳಿಸಿರುವ ಬಗ್ಗೆ ವರದಿ ಆಗುತ್ತಿದ್ದಂತೆಯೇ ಕಾಂಗ್ರೆಸ್ ನಾಯಕ rahulgandhi ಪ್ರತಿಕ್ರಿಯಿಸಿದ್ದಾರೆ. ಈ ಬಿಜೆಪಿಯವರು ಮತ್ತು ಮೋದಿ ಕೇವಲ ಕಾಂಗ್ರೆಸ್ನವರನ್ನ ಮಾತ್ರ ಟಾರ್ಗೆಟ್ ಮಾಡ್ತಿದ್ದಾರೆ. ಏನ್ ಬಿಜೆಪಿ ಎಂ ಎಲ್ ಎಗಳ ಹತ್ರ, ಮಿನಿಸ್ಟರ್ಗಳ ಹತ್ರ ದುಡ್ಡಿಲ್ವಾ? ಯಾಕೆ ಯಾವಾಗ್ಲೂ ಕಾಂಗ್ರೆಸ್ನೇ ಟಾರ್ಗೆಟ್ ಮಾಡ್ತಾರೆ? ಇನ್ನು ಅವರನ್ನ ಪಕ್ಷದಿಂದ ಕಿತ್ತಾಕ್ತೀರಾ ಅಂದಿದ್ದಕ್ಕೆ ಅವ್ರು ಏನ್ ತಪ್ಪು ಮಾಡಿದ್ದಾರೆ ಕಿತ್ತಾಕೋಕೆ ಎಂದು ಅಸಡ್ಡೆಯಿಂದ ಉತ್ತರಿಸಿದ್ದಾರೆ. ಅಲ್ಲ, ಲಕ್ಷಾಂತರ ಕುಟುಂಬಗಳನ್ನ ಹಾಳು ಮಾಡಿ ಗಳಿಸಿರೋ ಹಣ ಇದು. ಆದ್ರೆ rahulgandhiಗೆ ಇದು ತಪ್ಪಲ್ವಂತೆ. ನಮ್ಮ ದೇಶದಲ್ಲಿ ಇಂತಹ ಭ್ರಷ್ಟ ರಾಜಕಾರಣಿಗಳಿರೋದಕ್ಕೇನೆ ನಮ್ಮ ದೇಶ ಉದ್ಧಾರ ಆಗ್ತಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಮತ್ತು ಈ ವಿಡಿಯೋವನ್ನ ಆದಷ್ಟು ಜನರಿಗೆ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದಗಳು.